ಸೊ ಗಾಯ್ಸ್, ಎಲ್ಲಿಗೆ ಹೋಗೋದು ಅಂತ ಪ್ಲ್ಯಾನ್ ಮಾಡಿರಲಿಲ್ಲ, ಇಲ್ಲಿಗೆ ಬಂದು ಪ್ಲ್ಯಾನ್ ಮಾಡಿದ್ವಿ. ಇವಾಗ ನೆಕ್ಸ್ಟ್ ನಾವು ಹೋಗ್ತಿರೋ ಜಾಗ ಭೀಮನ ಗುಡ್ಡ. ಹೋಗ್ತಾ ಹೋಗ್ತಾ ನಾವು ಬೆಟ್ಟ ಎಲ್ಲ ಕ್ರಾಸ್ ಮಾಡ್ಕೊಂಡು ಹೋಗ್ತೀವಿ, ಚೆನ್ನಾಗಿರುತ್ತೆ. ಓ, ಗಾಡಿ ಸೈಡಿಗೆ ಹೋಗ್ಬಿಟ್ಟಿದೆ. ಗಟಾರ ಕಾರ್ಸನ್ ಟರ್ನಿಂಗ್ ಭಾಳ ಅಲ್ಲ, ಅದಕ್ಕೆ ನೋಡಿ ಹಿಂಗೆ ಬಂದವರು ಹಿಂಗೆ ಹೋಗ್ಬಿಡ್ಬೋದು ನಾವು, ಗೊತ್ತಾಗೋದೇ ಇಲ್ಲ ಹಿಂಗೆ ಹೋಗ್ಬೇಕು ಅಂತ, ಅಷ್ಟು ಬ್ಲೈಂಡ್ ಇದೆ ಟರ್ನಿಂಗು. ಡೇ ಟೈಮಲ್ಲಿ ಓಕೆ, ಅದೇ ನೈಟ್ ಟೈಮಲ್ಲಿ ಆದರೆ ಪಕ್ಕ ಹಿಂಗೆ ಬಂದವ್ರು ಸೀದಾ ಮನ್ ರೋಡ್ಗೆ ಇಳ್ಸೋದು. ಇಲ್ಲಿ ನೋಡಿ ಇನ್ನೊಂದು ಬ್ರಿಡ್ಜ್ ಇದೆ. ಆ ಈ ಬ್ರಿಡ್ಜ್ ಅಲ್ಲ, ಲಾಸ್ಟ್ ಇಯರ್ ಮಳೆಗಾಲದಲ್ಲಿ ಈ ಬ್ರಿಡ್ಜ್ ಮುಳುಗೋಗಿತ್ತಂತೆ, ಅಷ್ಟು ನೀರಿತ್ತಂತೆ. ನೋಡಿ ಮಾನ್ಸೂನು ಅಂತೀವಿ, ಈ ಕಡೆ ಅಕ್ಕಪಕ್ಕ ಮನೆ ಇರೋರಿಗೆಲ್ಲ ಪಾಪ ಅಷ್ಟು ಮಳೆ ಬೇಡ ಅಂತ ಅವರು. ಬ್ರಿಡ್ಜ್ ಮುಳುಗುತ್ತೆ ಅಂದರೆ ಎಷ್ಟು ಫೀಟ್ ಇರಬೇಕು ನೀರು, almost hundred feet eighty feet ಅಷ್ಟು ನೀರು ಬಂದಿರುತ್ತೆ ಬ್ರಿಡ್ಜಿಂದ ಕೆಳಗಡೆ, ಅಷ್ಟಿದೆ ಅದು. ವಾವ್, ರೋಡ್ ನೋಡ್ರಿ ಸಕ್ಕತ್ತಾಗಿದೆ ಅಲ್ಲ, ರೋಡ್ ಸಕ್ಕತ್ತಾಗಿದೆ ಅಲ್ಲ ಇದು. ನೀರೀಗ ನೋಡಿ ಇಲ್ಲೆಲ್ಲ ನೀರು ತುಂಬಿತ್ತಂತೆ ಲಾಸ್ಟ್ ಮಳೆಗಾಲದಲ್ಲಿ. ನಮಗೆ ನೋಡೋಕೆ ಮಳೆ ಬೇಕು, ಇಲ್ಲಿರೋರ್ಗೆ ಪಾಪ ಹತ್ರ ಮನೆಗಳೆಲ್ಲ ಇರೋರ್ಗೆ ಮಳೆನೂ ಬೇಡ ಏನೂ ಬೇಡ, ಅಷ್ಟು ನೀರು ಬಂದಿರುತ್ತೆ. ಓ, ಈ ಬ್ರಿಡ್ಜಾ? ಹಾ, ಕ್ರೇಜಿ ಆಗಿದೆ ನೋಡಿ ಇದು, ಎಷ್ಟು ಫ್ಲೋ ಇದೆ ಇದೆ ಇವಾಗೆ ಈ ತರ. ಇನ್ನು ನೆಕ್ಸ್ಟ್ ಮಂತ್ ಎಲ್ಲ ಬಂದ್ಬಿಟ್ರೆ ಎಲ್ಲೆಲ್ಲೂ ಕಾಣುತ್ತೆ ಅನ್ಸುತ್ತೆ ನೀರು. ಮಳೆ ಒಂದ್ ಕಡೆ ಚುಚ್ತಾ ಐತೆ, ಕ್ಯಾಮ್ರಾದಲ್ಲಿ ಏನು ಕಾಣಿಸ್ತಿಲ್ಲ ಬ್ರೋ, ಏನು ಕಾಣಿಸ್ತಿಲ್ಲ, ಫುಲ್ಲು ರೈನ್ ಡ್ರಾಪ್ಸೇ ಕಾಣಿಸ್ತಿದೆ. ಲಾಗೆ ಮಾಡೋಕ್ಕಾಗಿಲ್ಲ, ಅಷ್ಟು ಮಳೆ ಬರ್ತಿದೆ. ಕೇಸ್ ನೋಡಿ, ಕೇಸಲ್ಲೂ ಫುಲ್ಲು ಫಾಗ್ ಕಟ್ಕೊತಿದೆ, ಅದಕ್ಕೆ ಮತ್ತೆ ನಿಲ್ಸಿದ್ದೀವಿ. ಸಿಕ್ಕಾಪಟ್ಟೆ ಮಳೆ. ಇನ್ನು ಭೀಮನ ಗುಡ್ಡಕ್ಕೆ ಸುಮಾರು ಒಂದು ಫೋರ್ ಕಿಲೋಮೀಟರ್ಸ್ ಏನೋ ಇದೆ. ಆಲ್ರೆಡಿ ಫುಲ್ ಟೂನಾ ಆಲ್ರೆಡಿ ಫುಲ್ ಒದ್ದೆ ಆಗಿಬಿಟ್ಟಿದ್ದೀವಿ. ಅವ್ರು ಸ್ವಲ್ಪ ಓಕೆ, ಏನೋ ಹಿಂಡ್ತಾವ್ರಪ್ಪ.
ಹಿಂಡಗಲ್ಲ.
ಸರಿ,
ಮಳೆಗಾಲದ ಹಿಂಡದೆ ಎಂತ ಮಾಡಂಗಿಲ್ಲ.
ಹಿಂಗಿರೋ ವ್ಯೂ ಫಾಗ್ ಹೇಗಾಗ್ತಿದೆ ನೋಡಿ ಇದಕ್ಕೆ ಹಾಕಿದ ತಕ್ಷಣ. ಹೊರಟ್ವಿ. ಮಳೆ ನೋಡಿ, ಇನ್ನೊಂದು ಯಾ ಒಂದು ಹತ್ತು ಸೆಕೆಂಡಲ್ಲಿ ಮತ್ತೆ ಎಲ್ಲ ಫಾಗ್ ಕಟ್ಕೊಂಡ್ಬಿಡುತ್ತಾ ಅಂತ ಡೌಟು ನನಗೆ. ಏನ್ ಮಳೆ ಗುರು, ಯಪ್ಪ, ಸ್ನಾನನೇ ಆಗೋಯ್ತು ಫುಲ್ಲು, ಅಷ್ಟು ಮಳೆ ಬರ್ತೈತೆ. ನೀವು ಭೀಮನ್ ಗುಡ್ಡಕ್ಕೆ ಬರಬೇಕು ಅಂದ್ರೆ ನೀಲ್ಕುಂದ ಅಂತ ಒಂದು ಊರಿದೆ, ನೀಲ್ಕುಂದ ಫಸ್ಟ್ ಬರಬೇಕು. ಅಲ್ಲಿಂದ ನೀವು ಸ್ವಲ್ಪ ಒಳಗಡೆ ಹೋದ್ರೆ ಭೀಮನ್ ಗುಡ್ಡಕ್ಕೆ ಎಂಟ್ರಿ ಸಿಗೋದು. ಇದು ಸ್ವಲ್ಪ ಆಫ್ ರೋಡ್ ಇದೆ, ಕಾರ್ ಕೂಡ ಮೇಲೆ ಹೋಗುತ್ತೆ, ಆಬ್ವಿಯಸ್ಲಿ ಮೇಲೆ ಹೋಗೋ ತರ ಮಾಡಿದ್ದಾರೆ. ಟಿಕೆಟ್ ಇದೆ, ಟಿಕೆಟ್ ಮೇ ಬಿ ಇಪ್ಪತ್ತು ರೂಪಾಯಿ ಏನೋ ಇದೆ ಪರ್ ಹೆಡ್ಡು. ಸೊ ಅದನ್ನ ಕೊಟ್ಟು ಹೋಗ್ಬೇಕು. ಇದು ಫಾರೆಸ್ಟ್ ಅಂಡರ್ ಬರುತ್ತೆ. ನಮ್ಗೆ ಲೆಫ್ಟಲ್ಲಿ ಕಾಣುತ್ತೆ ಅದೇ ಗುಡ್ಡ. ಬಟ್ ಈ ಟೈಮಲ್ಲಿ ಬಂದ್ರೆ ಅಂತ ವ್ಯೂ ಏನ್ ಕಾಣಲ್ಲ, ಸುಮ್ಮನೆ ನೀವು ಬೆಟ್ಟ ನೋಡಕ್ ಬರ್ಬೇಕಷ್ಟೇ. ಆ ಬರೀ ಪರ್ದೆ ಪರ್ದೆ, ಬಿಳಿ ಪರ್ದೆ, ಫುಲ್ಲು ವೈಟ್ ಆಗ್ಬಿಡೈತೆ ಎಲ್ಲ. ಬಿಡ್ತಾ ಇದಾರ ಇಲ್ಲ, ಬಿಡ್ತಾ ಇದಾರ ಇಲ್ಲ. ಇಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ ಒಂದ್ ಕಿಲೋಮೀಟರ್ ಆಫ್ ರೋಡ್ ಇದೆ. ಆಫ್ ರೋಡ್ ಮುಗಿಸ್ಕೊಂಡಿದ್ಮೇಲೆ ನಿಮಗೆ ಗೇಟ್ ಸಿಗೋದು. ಆ ಗೇಟಿಂದ ಮತ್ತೆ ಒಂದು five hundred meter six hundred meters ಏನೋ ಮೇಲೆ ಹೋಗ್ಬೇಕು. ಅಲ್ಲಿ ಗಾಡಿ ಇಟ್ಟು ಅಲ್ಲಿಂದ ಮತ್ತೆ ಒಂದು ತ್ರೀ ಹಂಡ್ರೆಡ್ ಮೀಟರ್ಸ್ ನಡಿಬೇಕು, ಆವಾಗ ಗುಡ್ಡ ಸಿಗುತ್ತೆ. ಅಲ್ಲಿಂದ ಇಲ್ಲಿವರೆಗೆ ಮಳೆನೇ ಆಗೈತಲ್ಲ. ನೋಡಿ ಫುಲ್ ಬಿಳಿ ಪರ್ದೆ, ಏನಂದ್ರೆ ಏನು ಕಾಣಿಸ್ತಿಲ್ಲ.
ಸುಮಾರು ಜನ ಮೊನ್ನೆ ಎಂತ ನೋಡ್ತಿದ್ರು ಹಂಗಾದ್ರೆ?
ಅದಕ್ಕೆ ಅವ್ರು ಬರ್ಲೇ ಇಲ್ಲ, ನಾ ಕೆಳಗೆ ನಿಂತಾರೆ ಅವರು. ಈಗ ಹೋದರು ಆರ್ ಒನ್ ಫೈವ್ ಬುಲೆಟು ಹೆಂಗೆ ಬಿಳೆ ಪರ್ದೆ ನೋಡ್ಕೆ ಹೋಗಿರ್ತಾರೆ ಪಾಪ. ಗಾಡಿ ಬಿದ್ರು ಬೀಳುತ್ತೆ, ಅಷ್ಟು ಗಾಳಿ ಇದೆ. ಕಲ್ಲಿಲ್ಲೆಲ್ಲ ನೋಡ್ದೆ, ಇಲ್ಲೇ ಇತ್ತಲ್ಲ ಟೈಲ್ಸ್ ಐತೆ, ಇದಿಲ್ಲ ಇಲ್ಲ, ಇದು ಗಟ್ಟಿ ಐತೆ. ಜಾರಲ್ಲ.
ಗಾಯ್ಸ್, ಬೀಮನ್ ಗುಡ್ಡ ಮೇಲೆ ಬಂದ್ವಿ. ಫುಲ್ಲು ವ್ಯೂ ನೋಡಿ ಹೇಗಿದೆ, ಏನಿಲ್ವೇ ಇಲ್ಲ, ಎಲ್ಲ ಬರೀ ಮೋಡ ಆಗೋಗಿದೆ ಮಳೆಗೆ. ಮೇಲೆಲ್ಲ ಬಾಯ್ಸ್ ಫೋಟೋ ಶೂಟ್ ಮಾಡ್ತಿದ್ದಾರೆ. ನನ್ನ ಮೈ ಒದ್ದೆ ಆಗೈತಾ ಇದ್ರಕ್ಕೆ? ಮೈ ಒದ್ದೆ ಆಗೈತಾ? ಅರ್ಧ ಪ್ಯಾಂಟ್, ಅದಕ್ಕೆ ಪ್ಯಾಂಟ್ ಬರಲ್ಲ ಮೇಲೆ ಒದ್ದೆ ಅದೇ ಬರುತ್ತಲ್ಲ. ಹಾ ನೋಡಿ, ಅವ್ರು ಒಂಚೂರು ಒದ್ದೆ ಆಗಿಲ್ವಂತೆ ಮೇಲೆ. ನಾನ್ ನೋಡಿ ಹೆಂಗಾಗಿದ್ದೀನಿ, ಫುಲ್ಲು ನೀರು ಹೋಗಿದೆ. ಅದೇ ಬೆಸ್ಟು ಈ ನಮ್ಮೂರ್ ಮಳೆಗೆಲ್ಲ ಈ ತರನೇ ಬೆಸ್ಟು. ನೂರು ರೂಪಾಯಿ ಕೊಟ್ರೆ ಆಯ್ತು, ಆರಾಮಾಗಿ ಒಂದ್ ತಿಂಗಳು ಯೂಸ್ ಮಾಡ್ಬಿಟ್ಟು ಬಿಸಾಕ್ಬೋದು. ಸಿಕ್ಕಾಪಟ್ಟೆ ಮಳೆ ಇವತ್ತು. ನಾವು ರೈಡ್ ಸ್ಟಾರ್ಟ್ ಮಾಡ್ದಾಗಿಂದ ಮಳೆಲೇ ಬಂದ್ವಿ, ಇವಾಗೂ ಕೂಡ ಮಳೆನೇ. ಮೇಲೆ ಏನು ವ್ಯೂ ಪಾಯಿಂಟ್ ಕಾಣಿಸ್ತಿಲ್ಲ. ಬಂದಿದ್ದು ಲಾಸ್. ರೈಡ್ ಒಂದು ಚೆನ್ನಾಗಾಯ್ತು ಮಳೆಯಲ್ಲಿ ಅಂತ ಖುಷಿ ಪಡ್ಕೊಂಡು ಹೋಗ್ಬೇಕು ಅಷ್ಟೇ, ಮಾನ್ಸೂನ್ ರೈಡ್ ಆಯ್ತು ಅಂತ. ಬಟ್ ವ್ಯೂ ಮಾತ್ರ ಏನು ಕಾಣಿಸಿಲ್ಲ.
ಬಂದಿರೋ ರೋಡ್ಗಳೇ ಚೆನ್ನಾಗಿದಾವ.
ಅದೇ ಹೋಗೋ ಜಾಗಕ್ಕಿಂತ ಹೋಗ್ತಿರೋ ದಾರಿನೇ ಚೆನ್ನಾಗಿರುತ್ತೆ ಅಂತಾರಲ್ಲ, ಹಾಗಿತ್ತು ಇವಾಗ ಬಂದಿದ್ ರೈಡು. ನೋಡಿ ಏನಿಲ್ಲ, ಫುಲ್ಲು ಫಾಗು. ಆ ಕಡೆ ಎಲ್ಲ ಬೆಟ್ಟ ಇದೆ, ಆ ಕಡೆ ವ್ಯಾಲಿ ಕಾಣುತ್ತೆ, ಏನು ಕಾಣಿಸಲ್ಲ. Bye bye bye. Naik stories, N A I Naik, N A I K S stories, follow ಮಾಡಿ. Okay, bye. View point shutter flop ಆಗೋಯ್ತು ಇವತ್ತಿನ ಪ್ಲಾನಿಗೆ. ನೆಕ್ಸ್ಟು ಹೋಗ್ತಾ ಏನಾದ್ರು ಸಿಕ್ಕರೆ ನೋಡ್ಕೊಂಡು ಹೋಗೋಣ. ಒಂದ್ಸಲ ಬಿಳಿ ಪರ್ದೆನ ತೋರಿಸ್ಬಿಡಿ ಕ್ಯಾಮ್ರಾಮನ್ ಅವರೇ. ಇವಾಗ ಏನಾದ್ರು ಸಡನ್ ಆಗಿ ಏನಾದ್ರು ಪ್ಲಾನ್ ಆಯ್ತು ಅಂದ್ರೆ ಅಲ್ಲಿ ಹೋಗ್ತೀವಿ. ಮಳೆ ಬಂದಿರೋ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಕ್ಯಾಮ್ರಾದಲ್ಲಿ, ಇಲ್ಲ ಅಂದ್ರೆ ಅಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಸೊ ನೆಕ್ಸ್ಟ್ ಪ್ಲಾನ್ ಏನಾದ್ರು ತಿನ್ನೋ ತಿನ್ಬಿಟ್ಟು ಚಾ, ಒಂದು ಈ ಮಳೆಗೊಂದು ಚಾ ಕುಡ್ದು ಮಾರ್ರೆ ಒಳ್ಳೆ ಸ್ವರ್ಗ ನೋಡ್ಕೊಂಡ್ ಬರುವ ಬನ್ನಿ.
ಅದೇ ಚಾಕು ಚಾ ಕುಡಿಯೋಕ್ಕೋಸ್ಕರನೇ ಬಂದಂಗೆ ಆಗಿದೆ ಇವಾಗ.
ಹಂಗೆ ಆಯ್ತು ಮತ್ತೆ ಕತೆ. ಇವಾಗ ಅಲ್ಲೆಲ್ಲ ನಿಂತ್ಕೊಂಡು ಒಂದ್ ಎರಡ್ ಸಲ ಫೋಟೋ ಶೂಟ್ ಮಾಡ್ಕೊಂಡು ಮನೆ ಕಡೆ ಹೊರಡ್ತೀವಿ.
ಹ್ಮ್
ಈ ಮಳೆ ಸಾ ಇಲ್ಲಿ ಆಗರಿಂದ ಒಂದೇ ಸಮ ಹೊಡಿತಾನೆ ಐತಿ, ನಿಲ್ಲೇ ಇಲ್ಲ. ಹುಚ್ಚಾಪಟ್ಟೆ ಮಳೆ. ಇನ್ನು ಹಳ್ಳಿ ಭಾಷೆಗೆ ಹೇಳ್ಬೇಕಂದ್ರೆ ಮುಕ್ಳೇರಿ ಮಳೆ. ಅವ್ನ್ ರೋಡ್ ಆಗೈತ್ ನೋಡಿ ಹೆಂಗೆ. ಇದೇ ನಮ್ ಫಾರೆಸ್ಟ್ ಚೆಕ್ ಪಾಯಿಂಟ್, ಇಲ್ಲೇ ಟಿಕೆಟ್ ತಗೋಬೇಕಿತ್ತು. ಇವತ್ತು ಯಾರು ನಮ್ ಫಾರೆಸ್ಟ್ ಅಣ್ಣವ್ರು ಇಲ್ಲಪ್ಪ, ಮಳಿಗೆಲ್ಲ ಹೊದ್ದು ಮಲಗ್ಬಿಟ್ಟಾರೇನ ಮಾಡಿ ನಿಮ್ ಮನೆಗೆ. ಈ ತರ ಮಳೆಗ್ ಮತ್ ಯಾವ ಎದ್ ಬರ್ತಾನೆ ಅನ್ಸತ್ತೆ. ನಮ್ಗೇನೋ ಹುಚ್ಚು ಗಾಡಿ ತಗೋ ಬನ್ನಿ, ಪಾಪ ಅವ್ರಿಗೆ ಅದೇ ಕೆಲ್ಸ. ಈ ಹುಚ್ಚತರಕ್ಕೆ ಯಾರು ಬರ್ತಾರೆ ಅನ್ಸ ಕಾಣ್ತದ ಅವ್ರಿಗೆ. ಹಾ ಅಂತ ಮಾಡ್ದೆ ಅದನ್ನ ನೋಡಿ.
ದೂರ ಇನ್ನು ದೂರ ಕಾಣ ದೂರ ಕಡೆಗೆ, ಮೈಲಿಗಲ್ಲು ಇರದ ದಾರಿ ಹುಡುಕಿ ನಡಿಗೆ.